ಕುಮಟಾ ತಾಲೂಕಿನ ಬಾಡದ ಕಡಲ ತೀರದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ದಂಧೆ ವ್ಯಾಪಕವಾಗಿ ನಡೆಯುತ್ತಿದ್ದು, ಮಂಗಳವಾರ ಮರಳು ಸಾಗಾಣಿಕೆ ಮಾಡುತ್ತಿದ್ದ ಲಾರಿಯನ್ನು ಬಾಡದಲ್ಲಿ ತಡೆದ ಸಾರ್ವಜನಿಕರು ಅಕ್ರಮ ಮರಳು ದಂಧೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ಕುಮಟಾ ತಾಲೂಕಿನ ಬಾಡದ ಕಡಲ ತೀರದಲ್ಲಿ ಅಕ್ರಮ ಮರಳುಗಾರಿಕೆ ವ್ಯಾಪಕವಾಗಿ ನಡೆಯುತ್ತಿದೆ. ಈ ಸಿಲಿಕಾನ್ ಸ್ಯಾಂಡ್ ಅನ್ನ ರಾಜಾರೋಷವಾಗಿ ಸಾಗಾಣಿಕೆ ಮಾಡುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವ ಆರೋಪ ಕೇಳಿಬಂದಿದೆ. ಸಮುದ್ರದ ದಡದಲ್ಲಿ ಮರಳುಗಾರಿಕೆ ಮಾಡಿದ್ದರಿಂದ ಬೃಹತ್ ಕಂದಕಗಳು ಕೂಡ ನಿರ್ಮಾಣವಾಗಿವೆ. ಈ ಕಂದಕಗಳಲ್ಲಿ ಉಪ್ಪು ನೀರು ತುಂಬಿಕೊಳ್ಳುವುದರಿಂದ ಕುಡಿಯುವ ನೀರಿನ ಮೂಲಗಳು ಸಹ ಹಾಳಾಗುತ್ತಿವೆ. ಅಲ್ಲದೆ ಈ ಕಂದಕದಲ್ಲಿ ನೀರು ತುಂಬಿಕೊಳ್ಳುವುದರಿಂದ ಜಾನುವಾರುಗಳು ಬಿದ್ದು ಸಾವನ್ನಪ್ಪುವ ಜೊತೆಗೆ ಮೀನುಗಾರರ ವೃತ್ತಿಗೂ ತೊಂದರೆಯಾಗಿದೆ. ಈ ಅಕ್ರಮ ಮರಳು ಗಣಿಗಾರಿಕೆಯ ವಿರುದ್ಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮತ್ತು ತಹಶೀಲ್ದಾರ್ ಕಚೇರಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಮರಳು ಸಾಗಾಣಿಕೆ ಮಾಡುತ್ತಿರುವ ಲಾರಿಯನ್ನ ಬಾಡದ ರಸ್ತೆಯಲ್ಲಿ ತಡೆದು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಬರುವಂತೆ ಆಗ್ರಹಿಸಿದ್ದಾರೆ. ಬಳಿಕ ಬಾಡದ ಗ್ರಾಮ ಲೆಕ್ಕಾಧಿಕಾರಿಯವರು ಬಂದು ಪರಿಶೀಲಿಸಿದ್ದಾರೆ. ಆದರೆ ಸ್ಥಳೀಯರು ಲಾರಿ ಬಿಡದ ಕಾರಣ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಡಿಎಂಜಿ ಜಯರಾಮ್ ನಾಯ್ಕ್ ಅವರು ಸ್ಥಳಕ್ಕೆ ಬಂದು ಲಾರಿಯನ್ನ ಸೀಸ್ ಮಾಡಿ ಕೊಂಡೊಯ್ದಿದ್ದಾರೆ. ಈ ಸಂದರ್ಭದಲ್ಲಿ ಬಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಸ್ಥಳೀಯರಾದ ಸಚಿನ್ ನಾಯ್ಕ್, ಮಹೇಶ್ ಪಟ್ಗಾರ್, ಅಜಿತ್ ನಾಯ್ಕ್, ವಸಂತ್ ಪಟ್ಗಾರ್, ಚೇತನ್ ಪಟ್ಗಾರ್, ವಿನೋದ್ ಪಟ್ಗಾರ್, ವಿಘ್ನೇಶ್ ಪಟ್ಗಾರ್, ಶಿವ ಪಟ್ಗಾರ್ ಇತರರು ಇದ್ದರು. Canara plus news, Kumta.